ನಮ್ಮ ಜೀವನದಲ್ಲಿ ನಾವು ಸದಾ ಸಿದ್ಧಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು ಎಂದು ಬಯಸಿದರೆ ಸರ್ವ ಮಾತಿನಲ್ಲೂ ಸಿದ್ಧಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಪ್ರತಿದಿನ ಬೆಳಗ್ಗೆ ಮತ್ತು ರಾತ್ರಿ ಈ ಕೆಲವೊಂದು ಸಂಕಲ್ಪವನ್ನು ನಾವು ಒಂದು ನಿಮಿಷದಲ್ಲಿ ನೆನಪು ಮಾಡಿಕೊಂಡರೆ ಸಾಕು, ನಮ್ಮ ಜೀವನದಲ್ಲಿ ಎಲ್ಲ ಕಾರ್ಯದಲ್ಲೂ ನಾವು ವಿಜಯಿಗಳಾಗುತ್ತಾ ಹೋಗುತ್ತೇವೆ. ಮೊದಲನೆಯದಾಗಿ, ನಾನು ಶಕ್ತಿಶಾಲಿ ಆತ್ಮನಾಗಿದ್ದೇನೆ. ಶಕ್ತಿಶಾಲಿ ಆತ್ಮನಾದ ನನ್ನನ್ನು ಯಾವ ಪರಿಸ್ಥಿತಿಯು ಏನೂ ಮಾಡಲು ಸಾಧ್ಯ ಇಲ್ಲ ಅನ್ನುವ ಸಂಕಲ್ಪವನ್ನು ಮಾಡಬೇಕು. ಎರಡನೇ ಸಂಕಲ್ಪ ಅಂದರೆ ನಾನು ಬಹಳಷ್ಟು ಖುಷಿಯಲ್ಲಿ ಇದ್ದೇನೆ, ಯಾವ ಮಾತು ನನ್ನನ್ನು ದುಃಖಿಯನ್ನಾಗಿ ಮಾಡಲು ಸಾಧ್ಯ ಇಲ್ಲ ಅನ್ನುವ ಸಂಕಲ್ಪವನ್ನು ಮಾಡಬೇಕು. ಮೂರನೇ ಸಂಕಲ್ಪ ಅಂದರೆ ನನ್ನ ಪರಿವಾರ ಬಹಳ ಚೆನ್ನಾಗಿದೆ, ನನ್ನ ಪರಿವಾರದಲ್ಲಿ ಬಹಳಷ್ಟು ಪ್ರೀತಿ ಇದೆ ಅನ್ನುವ ಸಂಕಲ್ಪವನ್ನು ಮಾಡಬೇಕು. ಇನ್ನು ನಾಲ್ಕನೇ ಸಂಕಲ್ಪ ಅಂದರೆ ನಾನು ಸದಾ ಆರೋಗ್ಯವಂತನಾಗಿದ್ದೇನೆ, ನನ್ನ ಆರೋಗ್ಯ ಬಹಳ ಚೆನ್ನಾಗಿದೆ ಅನ್ನುವ ಸಂಕಲ್ಪವನ್ನು ಮಾಡಬೇಕು. ಐದನೇ ಸಂಕಲ್ಪ ಅಂದರೆ ನನ್ನ ಜೀವನದಲ್ಲಿ ಬಹಳಷ್ಟು ಶಾಂತಿ ಇದೆ, ನಾನು ಶಾಂತ ಸ್ವರೂಪ ಆತ್ಮನಾಗಿದ್ದೇನೆ, ನಾನು ಸ್ಥಿರವಾಗಿ ಇರುವಂತಹ ಆತ್ಮನಾಗಿದ್ದೇನೆ, ಯಾವ ಪರಿಸ್ಥಿತಿಯು ನನ್ನನ್ನು ಏರುಪೇರಿನಲ್ಲಿ ತರಲು ಸಾಧ್ಯ ಇಲ್ಲ ಅನ್ನುವ ಸಂಕಲ್ಪವನ್ನು ಮಾಡಬೇಕು. ನಿಮಗೆ ಭಯ ಆಗುತ್ತಿದ್ದರೆ ನಾನು ನಿರ್ಭಯ ಆತ್ಮನಾಗಿದ್ದೇನೆ ಅನ್ನುವ ಸಂಕಲ್ಪವನ್ನು ಮಾಡಬೇಕು. ಎಲ್ಲ ಕಾರ್ಯದಲ್ಲೂ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ನನಗೆ ಈ ಕಾರ್ಯದಲ್ಲಿ ಸಫಲತೆ ಸಿಕ್ಕೇ ಬಿಟ್ಟಿದೆ, ಈ ಕಾರ್ಯ ಆಗೇ ಬಿಟ್ಟಿದೆ ಅನ್ನುವ ಸಂಕಲ್ಪವನ್ನು ಮಾಡಬೇಕು. ಕೆಲವು ದಿನಗಳವರೆಗೆ ಪ್ರತಿದಿನ ರಾತ್ರಿ ಮತ್ತು ಬೆಳಗ್ಗೆ ಈ ರೀತಿ ಸಂಕಲ್ಪವನ್ನು ಮಾಡಿದರೆ ರಾತ್ರಿ ಮಲಗುವಾಗ ಇಂತಹ ಶ್ರೇಷ್ಠ ಸಂಕಲ್ಪವನ್ನು ಮಾಡಿ ಮಲಗುವ ಕಾರಣ ಮಲಗಿದಾಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅದೇ ಸಂಕಲ್ಪವನ್ನು ಸ್ವೀಕಾರ ಮಾಡುವ ಕಾರಣ ಬೆಳಗ್ಗೆ ಎದ್ದ ತಕ್ಷಣ ಇದೇ ಸಂಕಲ್ಪವನ್ನು ಮಾಡುವುದರಿಂದ ಇಡೀ ದಿನ ನಮಗೆ ಅದೇ ಸಂಕಲ್ಪದ ಸ್ಮೃತಿ ಇರುವುದರಿಂದ ನಾವು ಸಹಜವಾಗಿ ಅದೇ ಸ್ಥಿತಿಯಲ್ಲಿ ಸ್ಥಿತ ಆಗುತ್ತೇವೆ. ಯಾವಾಗ ನಾವು ಇಷ್ಟು ಶಕ್ತಿಶಾಲಿ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೇವೋ ಆಗ ಎಲ್ಲ ಕಾರ್ಯದಲ್ಲೂ ನಮಗೆ ಸಫಲತೆ ಪ್ರಾಪ್ತಿಯಾಗುತ್ತದೆ. ಆದ್ದರಿಂದ ಈ ಕೆಲವೊಂದು ಸಂಕಲ್ಪವನ್ನು ಪ್ರತಿದಿನ ಮಾಡಬೇಕು. ಈ ಸಂಕಲ್ಪವನ್ನು ಮಾಡಲು ನಮಗೆ ಒಂದು ನಿಮಿಷಕ್ಕಿಂತ ಜಾಸ್ತಿ ಸಮಯ ಬೇಕಾಗಿಲ್ಲ. ಕೇವಲ ಒಂದು ನಿಮಿಷ ಸಮಯವನ್ನು ಮಾಡಿಕೊಂಡು ಈ ಕೆಲವೊಂದು ಸಂಕಲ್ಪಗಳನ್ನು ಮಾಡುವುದರಿಂದ ನಾವು ಸದಾ ಖುಷಿಯಲ್ಲಿ ಇರಲು ಸಾಧ್ಯ ಆಗುತ್ತದೆ.